ಅನ್ಯ ಭಾಷಾ ನೌಕರರಿಗೆ ಕನ್ನಡ ಕಲಿಸುವ ಅಭಿಯಾನಕ್ಕೆ ಮೈಸೂರಿನ ಅಶೋಕಪುರಂ ರೈಲ್ವೆ ನಿಲ್ದಾಣದ ಕಾರ್ಯಾಗಾರದಲ್ಲಿ ನಿನ್ನೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪುರುಷೋತ್ತಮ ಬಿಳಿಮಲೆ ಚಾಲನೆ ನೀಡಿದರು. ಈ ವೇಳೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಉಪನಿರ್ದೇಶಕ ಡಾ ಸುದರ್ಶನ್, ಪುಸ್ತಕ ಪ್ರಾಧಿಕಾರದ ಕಾರ್ಯದರ್ಶಿ ಡಾ ಸಂತೋಷ್ ಹಾನಗಲ್, ರೈಲ್ವೆ ಕಾರ್ಯಾಗಾರದ ವ್ಯವಸ್ಥಾಪಕ ವಿಕೆ ಚಡ್ಡಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅವರಿಗೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ನೈಋತ್ಯ ರೈಲ್ವೆ ಕನ್ನಡ ಸಂಘದ ವತಿಯಿಂದ.
ಬಳಿಕ ಪುರುಷೋತ್ತಮ ಬಿಳಿಮಲೆ, 2011ರ ಜನಗಣತಿ ಪ್ರಕಾರ ಭಾರತದಲ್ಲಿ 19,569 ಮಾತೃಭಾಷೆಗಳಿವೆ. ಈ ಪೈಕಿ 22 ರಾಜ್ಯ ಭಾಷೆಗಳಿದ್ದು, ಉಳಿದ ಭಾಷೆಗಳು ದಿನದಿಂದ ದಿನಕ್ಕೆ ಕ್ಷೀಣಿಸುತ್ತಿವೆ. ಇಂಗ್ಲಿಷ್ ಅಥವಾ ಪ್ರಬಲ ಭಾಷೆಯ ಹೊಡೆತಕ್ಕೆ ಸಿಲುಕಿ ಸಣ್ಣ ಭಾಷೆಗಳು ನಶಿಸಿ ಹೋಗುತ್ತಿವೆ. ಪ್ರತಿ ಭಾಷೆಗಳನ್ನು ಉಳಿಸುವ ನಿಟ್ಟಿನಲ್ಲಿ ಸರ್ಕಾರದ ಮಟ್ಟದಿಂದ ಸಾರ್ವಜನಿಕರವರೆಗೂ ಪ್ರತಿಯೊಬ್ಬರೂ ಪ್ರಯತ್ನಿಸಬೇಕು ಎಂದರು.
ಕಾಣೆಯಾಗುವುದಿದೆಯಲ್ಲ, ಇದು ಭಾರತ ದೇಶಕ್ಕೆ ಮಾತ್ರ ಸೀಮಿತವಾದಂತ ಒಂದು ಸಮಸ್ಯೆ ಅಲ್ಲ. ಜಗತ್ತಿನಾದ್ಯಂತ ಅನೇಕ ಸಣ್ಣ ಭಾಷೆಗಳು ಇವತ್ತು ಕಾಣೆಯಾಗ್ತಾ ಇದ್ದಾವೆ. ಇಂಗ್ಲಿಷ್ ಅಥವಾ ಪ್ರಬಲವಾದ ಇನ್ನೊಂದು ಭಾಷೆಯ ಹೊಡೆತಕ್ಕೆ ಸಿಕ್ಕಿ ಸಣ್ಣ ಭಾಷೆಗಳು ಕಣ್ಮರೆಯಾಗ್ತಾ ಇದ್ದಾವೆ. ಇದನ್ನ ರಕ್ಷಿಸುವ ಹೊಣೆಗಾರಿಕೆಯನ್ನ ಸರ್ಕಾರವಾದ್ರೂ ತಕೊಳ್ಬೇಕು, ಜನಗಳಾದ್ರೂ ತಕೊಳ್ಬೇಕು, ಅಧಿಕಾರಿಗಳಾದ್ರೂ ತಕೊಳ್ಬೇಕು, ಹೋರಾಟಗಾರರಾದ್ರೂ ತಕೊಳ್ಬೇಕು.